ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇದೇ ಆಗಸ್ಟ್ 16ನೇ ತಾರೀಕು ಸಂಪತ್ತು ಮತ್ತು ಸಮೃದ್ಧಿಯ ಅಧಿದೇವತೆಯಾದ ವರಮಹಾಲಕ್ಷ್ಮಿ ಹಬ್ಬ. ವರಮಹಾಲಕ್ಷ್ಮಿ ಹಬ್ಬವನ್ನ ಮಂತ್ರ ಸಹಿತವಾಗಿ ಯಾವ ರೀತಿ ಪೂಜೆ ಮಾಡಬೇಕು ಅನ್ನುವಂಥ ಸರಳವಾದ ವಿಧಾನವನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇದೇ ಮೊದಲನೇ ಸಲ ಈ ವರ್ಷದಿಂದ ಹಬ್ಬನ ಶುರು ಮಾಡ್ತಾ ಇರುವಂಥವ್ರಿಗೂ ಕೂಡ ತುಂಬಾನೇ ಅನುಕೂಲ ಆಗುತ್ತೆ. ವಿಡಿಯೋನ ಪೂರ್ತಿಯಾಗಿ ನೋಡಿ. ಕೆಲವ್ರಿಗೆ ವ್ರತದ ಬುಕ್ಕು ಸಿಕ್ಕಿರುತ್ತೆ, ಕೆಲವ್ರಿಗೆ ಸಿಕ್ಕಿರೋದಿಲ್ಲ. ಕೆಲವ್ರಿಗೆ ವ್ರತದ ಬುಕ್ಕು ಸಿಕ್ಕಿದ್ರು ಕೂಡ ಇಷ್ಟೊಂದೆಲ್ಲ ಮಂತ್ರ ಮತ್ತೆ ಪೂಜೆ ವಿಧಾನ ಇಷ್ಟೆಲ್ಲ ಇದೆಯಲ್ಲ, ಇದು ಮಂತ್ರನೆಲ್ಲ ಓದ್ಬೇಕಾ ಅಥವಾ ಇದರಲ್ಲಿ ಯಾವ್ಯಾವ ಮಂತ್ರನ ಹೇಳ್ಕೊಂಡು ನಾವು ಪೂಜೆ ಮಾಡ್ಬೇಕು ಅನ್ನೋಂಥ ಕನ್ಫ್ಯೂಷನ್ ಅಂತೂ ಇದ್ದೇ ಇರುತ್ತೆ. ಹಾಗಾಗಿ ನಿಮಗೆ ಅನುಕೂಲ ಆಗ್ಲಿ ಅಂತ ಈ ಒಂದು ವ್ರತದ ಬುಕ್ಕಲ್ಲಿ ಯಾವ ಯಾವ ಅತಿ ಮುಖ್ಯವಾದ ಮಂತ್ರಗಳನ್ನ ಮಾತ್ರ ನಾವು ಹೇಳ್ಕೊಂಡು ಪೂಜೆ ಮಾಡ್ಬೇಕು ಅನ್ನೋಂಥ ಸರಳವಾದ ಪೂಜಾ ವಿಧಾನವನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಪ್ರತಿಯೊಬ್ರು ಕೂಡ ಪೂಜೆನ ಮಾಡ್ಕೋಬಹುದು ಈ ವಿಧಾನದಲ್ಲಿ. ಹಾಗಾಗಿ ಅಂಥವರು ಕೂಡ ಪೂಜೆ ಮಾಡಬಹುದಾದಂಥ ಸರಳವಾದ ವಿಧಾನ. ಈ ರೀತಿ ಪೂಜೆ ಮಾಡಿ ಖಂಡಿತವಾಗ್ಲೂ ಈ ವರ್ಷದಲ್ಲಿ ನೀವು ಅಂದ್ಕೊಂಡಂಥ ಎಲ್ಲ ಕೆಲಸ ಕಾರ್ಯಗಳು ಆ ಮಹಾಲಕ್ಷ್ಮಿ ಆಶೀರ್ವಾದದಿಂದ ಆಗೇ ಆಗತ್ತೆ. ಮೊದಲು ನಾವು ಹಬ್ಬ ಮಾಡ್ಕೋಬೇಕು, ಹಬ್ಬದ ಸಿದ್ಧತೆ ಮಾಡ್ಕೋಬೇಕು ಅಂದ್ರೆ ಬುಧವಾರದಿಂದನೇ ನಮ್ಮ ತಯಾರಿನ ಶುರು ಮಾಡ್ಕೋಬೇಕು. ಬುಧವಾರನೇ ಆದಷ್ಟು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳಿ, ಪೂಜಾ ಸಾಮಾನೆಲ್ಲ ಕ್ಲೀನ್ ಮಾಡ್ಕೊಳ್ಳಿ. ನೀವು ಹಬ್ಬಕ್ಕೆ ಯಾವೆಲ್ಲ ದೀಪಗಳನ್ನ ಹಚ್ಚಬೇಕು ಅಂತಿದ್ದೀರಾ, ಆರತಿ ಮಾಡೋದಾಗಿರ್ಬೋದು, ಪ್ರತಿಯೊಂದು. ಯಾಕಂದ್ರೆ ಪ್ರತಿದಿನದ ಪೂಜೆಗೆ ನಾವು ಎಕ್ಸ್ಟ್ರಾ ಸಾಮಾನುಗಳನ್ನೇನು ಉಪಯೋಗಿಸೋದಿಲ್ಲ, ಅದನ್ನೆಲ್ಲ ಹಾಗೆ ಎತ್ತಿಟ್ಟಿರ್ತೀವಿ. ಈ ರೀತಿ ಹಬ್ಬದ ದಿನಗಳಲ್ಲಿ ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡ್ಕೋಬೇಕು. ಹಾಗಾಗಿ ಆದಷ್ಟು ಬುಧವಾರನೇ ನೀವು ಈ ಕೆಲಸ ಎಲ್ಲ ಮಾಡ್ಕೊಂಡ್ರೆ ಗುರುವಾರ ನೀವೇನಾದ್ರೂ ಹಬ್ಬಕ್ಕೆ ತಿಂಡಿಗಳೇನಾದ್ರೂ ಮಾಡ್ಬೇಕು ಅಂತಿದ್ರೆ ಅಥವಾ ಇನ್ನೇನಾದ್ರೂ ತಗೋಬೇಕು ಅಂತಿದ್ರೆ ಹೂ ಕಟ್ಟುವಂಥದ್ದು, ಮತ್ತೆ ವ್ರತದ ದಾರಗಳನ್ನ ಸಿದ್ಧ ಮಾಡ್ಕೊಳ್ಳುವಂಥದ್ದು, ಈ ಥರದ್ದೆಲ್ಲ ಸಾಕಷ್ಟು ಕೆಲಸನ ಗುರುವಾರ ಮಾಡ್ಕೋಬಹುದು. ಹಾಗಾಗಿ ಬುಧವಾರ, ಗುರುವಾರ ಮತ್ತು ಶುಕ್ರವಾರದ ಪೂಜಾ ಸಿದ್ಧತೆ ಹೇಗಿರ್ಬೇಕು ಅನ್ನೋದನ್ನ ಹಂತ ಹಂತವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ನೀವು ಬುಧವಾರನೇ ಪೂಜಾ ಸಾಮಾನೆಲ್ಲ ಕ್ಲೀನ್ ಮಾಡಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಗುರುವಾರದ ದಿನ ಸಂಜೆ ಮೇಲೆ ಗಂಗೆ ಪೂಜೆ ಮಾಡಿ ಕಳಸಕ್ಕೆ ನೀರನ್ನು ಕೂಡ ನೀವು ತೆಗೆದಿಟ್ಕೊಳ್ಳಿ. ತುಂಬಾ ಒಳ್ಳೇದು. ನೀವು ಹೊರಗಡೆಯಿಂದ ನೀರು ತರೋದಿಲ್ಲ ಅಂದ್ರೆ ನಿಮ್ಮ ಮನೆಯಲ್ಲಿ ಕುಡಿಯೋದಿಕ್ಕೆ ನೀವು ಯಾವ ನೀರನ್ನ ಉಪಯೋಗಿಸ್ತೀರಾ? ಫಿಲ್ಟರ್ ಹಾಕಿಸ್ಕೊಂಡಿರ್ಬಹುದು, ಅಥವಾ ನೀವು ಬೋರ್ ನೀರೇನಾದ್ರೂ ಯೂಸ್ ಮಾಡ್ತಾ ಇದ್ರೆ ಆ ಒಂದು ನಲ್ಲಿಗೆನೆ ನೀವು ಪೂಜೆ ಮಾಡಿ ಕಳಸದ ಚೆಂಬಲ್ಲಿ ನೀರನ್ನ ತುಂಬಿಸಿ ಇಟ್ಬಿಡಿ ಒಂದ್ ಕಡೆ. ಅದನ್ನ ಯಾವುದೇ ಕಾರಣಕ್ಕೂ ಮುಟ್ಟಕ್ ಹೋಗ್ಬೇಡಿ. ಇನ್ನು ಅದೇ ದಿನ ವ್ರತದ ದಾರನೂ ಕೂಡ ರೆಡಿ ಮಾಡಿ ಇಟ್ಬಿಡಿ. 9 ಎಳೆ ದಾರ 12 ಗಂಟನ ಹಾಕ್ಬೇಕು. ಈಗಾಗಲೇ ಭೀಮನ ಅಮಾವಾಸ್ಯೆ ವಿಡಿಯೋದಲ್ಲಿ ಯಾವ ರೀತಿ ವ್ರತದ ದಾರನ ಸಿದ್ಧ ಮಾಡ್ಕೋಬೇಕು ಅಂತ ನಾನು ತಿಳಿಸ್ಕೊಟ್ಟಿದ್ದೀನಿ. 9 ಎಳೆ ದಾರ ತಗೋಬೇಕು, ಅದಕ್ಕೆ 11 ಗಂಟನ್ನ ಹಾಕೊಳ್ಳಿ. ಹೂ ಸೇರಿಸಿ ಇನ್ನೊಂದು ಗಂಟು ಹಾಕಿದ್ರೆ 12 ಗಂಟು ಆಗುತ್ತೆ. ಇದು ಮದುವೆ ಆಗಿರುವಂತ ಹೆಣ್ಮಕ್ಳಿಗೆ. ಮದುವೆ ಆಗದೆ ಇರುವಂತ ಹೆಣ್ಮಕ್ಳಿಗೆ 9 ಎಳೆ ದಾರನೇ ತಗೊಳ್ಳಿ, ಆದ್ರೆ ಅದರಲ್ಲಿ 5 ಗಂಟುಗಳನ್ನ ಹಾಕೋಬೇಕು ಅಷ್ಟೇನೆ. ಮತ್ತೆ ಈ ಒಂದು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಹೆಣ್ಣು ಮಕ್ಕಳು ಮಾತ್ರ ವ್ರತದ ದಾರನ ಕಟ್ಕೋಬೇಕು, ಗಂಡು ಮಕ್ಳಿಗೆ ಕಟ್ಟಬೇಕು ಅಂತ ಏನೂ ಇಲ್ಲ. ಚಿಕ್ಕವರಿಂದ ದೊಡ್ಡೋರ್ವರೆಗೂ ಕೂಡ ಹೆಣ್ಣು ಮಕ್ಕಳು ಮನೇಲಿ ಎಷ್ಟು ಜನ ಇದ್ದೀರೋ ಅಷ್ಟು ಜನಕ್ಕೂ ಕೂಡ ಮದುವೆ ಆಗಿರೋರ್ಗೆ 9 ಎಳೆ ದಾರ 12 ಗಂಟು, ಮದುವೆ ಆಗದೆ ಇರುವಂತ ಹೆಣ್ಣು ಮಕ್ಕಳಿಗೆ 9 ಎಳೆ ದಾರ 5 ಗಂಟುಗಳು, ಹೂ ಸೇರಿಸಿ ಗಂಟನ್ನ ಲೆಕ್ಕ ಹಾಕೋಬೇಕು. ಇನ್ನು ದೇವಿಗೆ ನೀವು ಮಾಂಗಲ್ಯವನ್ನ ಹಾಕೋದಾದ್ರೆ ಚಿನ್ನ ಅಥವಾ ಬೆಳ್ಳಿ ಮಾಂಗಲ್ಯ ತಗೊಂಡಿದ್ದೀರಾ ಅಂದ್ರೆ ನೀವು ಅದನ್ನ ಹಾಕ್ಬೋದು. ಅಥವಾ ನೀವೇನಾದ್ರೂ ಅರಿಶಿಣದ ಕೊಂಬನ್ನ ಕಟ್ತಾ ಇದ್ದೀರಾ ಅಂದ್ರೂ ಕೂಡ ಅಷ್ಟೇ 9 ಎಳೆ ದಾರನ ತಗೊಳ್ಳಿ, ಅರಿಶಿಣದ ದಾರ ಅಥವಾ ಬಿಳಿ ದಾರ ತಗೊಂಡು ಅದಕ್ಕೆ ಅರಿಶಿಣ ಹಚ್ಬೋದು. ಒಂದು ಅರಿಶಿಣ ಕೊಂಬನ್ನು ತಗೊಂಡು ಅದಕ್ಕೆ ಚೆನ್ನಾಗಿ ಭದ್ರವಾಗಿ ಗಂಟನ್ನ ಹಾಕಿ ಅದನ್ನು ಕೂಡ ರೆಡಿ ಮಾಡಿ ಒಂದು ತಟ್ಟೆಯಲ್ಲಿ ಇಟ್ಬಿಡಿ. ವ್ರತದ ದಾರನ ರೆಡಿ ಮಾಡಿ ಇಟ್ಕೊಳ್ಳಿ. ಹೂ ಬೇಕಾದ್ರೆ ನೀವು ಬೆಳಗ್ಗೆನ ಕಟ್ಟಿ ಇಟ್ಕೋಬಹುದು. ಇದಿಷ್ಟು ಆದ್ಮೇಲೆ ಗೆಜ್ಜೆ ವಸ್ತ್ರ 5 ಅಥವಾ 8 ಎಳೆ ಗೆಜ್ಜೆ ವಸ್ತ್ರನ ರೆಡಿ ಮಾಡ್ಕೊಳ್ಳಿ. ಗುರುವಾರ ಸಂಜೆ ಮೇಲೆ ನೀವು ದೇವ್ರ ಮನೆ ಕೂಡ ರೆಡಿ ಮಾಡಿ ಇಟ್ಕೋಬಹುದು. ದೇವ್ರ ಫೋಟೋಗೆಲ್ಲ ಬೊಟ್ಟಿಡೋದು, ಗೆಜ್ಜೆ ವಸ್ತ್ರ ಏರ್ಸೋದು, ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡು ಬಟ್ಲಲ್ಲೆಲ್ಲ ಈ ರೀತಿ ಲಕ್ಷ್ಮಿಗೆ ಪ್ರಿಯವಾದ ವಸ್ತುಗಳು, ಕಾಯಿನ್ಗಳು ಏನೆಲ್ಲ ನೀವು ಪೂಜೆಗೆ ಜೋಡಿಸ್ಬೇಕು ಅನ್ಕೊಂಡಿದ್ದೀರೋ ಅದನ್ನೆಲ್ಲ ಕೂಡ ರೆಡಿ ಮಾಡಿ ಇಟ್ಬಿಡಿ. ಕಳಸ ಇಡೋ ಜಾಗನೂ ಕೂಡ ರಂಗೋಲಿ ಹಾಕಿ ಪೀಠನ ಇಟ್ಟು ಮಡಿ ವಸ್ತ್ರನ ಹಾಸಿ ರೆಡಿ ಮಾಡಿ ಬಿಟ್ಬಿಡಿ. ಕಳಸ ಮಾತ್ರ ಬೆಳಗ್ಗೆನೆ ನೀವು ಸ್ಥಾಪನೆ ಮಾಡ್ಕೋಬೇಕು. ಹಾಗಾಗಿ ಮಿಕ್ಕೆಲ್ಲನೂ ಕೂಡ ನೀವು ಜೋಡಿಸಿ ರೆಡಿ ಮಾಡಿ ಇಟ್ಕೋಬಹುದು. ಬೆಳಗ್ಗೆಗೆ ಹೂ ಇಡೋದು, ದೀಪಗಳಿಗೂ ಕೂಡ ಬೊಟ್ಟೆಲ್ಲ ಇಟ್ಟು ರೆಡಿ ಮಾಡಿ ಇಟ್ಬಿಡಿ. ಬೆಳಗ್ಗೆನೆ ನೀವು ಎಣ್ಣೆ ಅಥವಾ ತುಪ್ಪ ಹಾಕಿ ಬತ್ತಿಯನ್ನ ಹಾಕಿ ದೀಪ ಹಚ್ಕೋಬೇಕು. ಇದಿಷ್ಟು ಕೆಲಸನ ಮಾತ್ರ ಬಾಕಿ ಉಳಿಸಿರಿ. ಈ ರೀತಿ ನೀವು ಎಲ್ಲಾ ಸಿದ್ಧತೆನ ಗುರುವಾರ ರಾತ್ರಿನೇ ಮಾಡಿ ಇಟ್ಕೋಬೇಕು. ಇನ್ನು ದೇವರಿಗೆ ಸೀರೆ ಉಡ್ಸೋದಾದ್ರೆ ಸೀರೆನೂ ಕೂಡ ನರಿಗೆ ತೆಗೆದು ಪಿನ್ ಹಾಕಿ ಇಟ್ಬಿಡಿ. ನೀವು ಬೆಳಗ್ಗೆ ಕಳಸನ ಇಟ್ಟಾದ್ಮೇಲೆ ನೀವು ಸೀರೆ ಉಡ್ಸಿ ರೆಡಿ ಮಾಡ್ಕೋಬಹುದು. ಅಥವಾ ನನ್ನ ಹಾಗೆ ನೀವು ಕೂಡ ಬ್ಲೌಸ್ ಪೀಸ್ ಏನಾದರೂ ಉಡಿಸ್ತೀರಾ ಅಂದ್ರೆ ನರಿಗೆ ಎಲ್ಲ ತೆಗೆದು ಪಿನ್ಗಳನ್ನ ಹಾಕಿ ಅದನ್ನು ಕೂಡ ಒಂದ್ ಕಡೆ ನಿಮ್ ಕೈಗೆ ಸಿಗೋ ಹಾಗೆ ಇಟ್ಬಿಡಿ. ಈ ವರ್ಷ ಹೊಸದಾಗಿ ಅಮ್ಮನ ಮೊಗಸಿರಿ ತಗೊಂಡಿದ್ದೀರಾ ಅಂದ್ರೆ ಸ್ವಲ್ಪ ಅರಿಶಿನ ನೀರು, ಸ್ವಲ್ಪ ಹಾಲಲ್ಲಿ ಅದನ್ನ ತೊಳೆದು ಆಮೇಲೆ ಚೆನ್ನಾಗಿರೋ ನೀರಲ್ಲಿ ತೊಳೆದು ಆಮೇಲೆ ನೀವು ಅಲಂಕಾರನ ಮಾಡಿ ಇಟ್ಬಿಡಿ. ಅಲಂಕಾರನೂ ಕೂಡ ಗುರುವಾರ ರಾತ್ರಿನೇ ಮಾಡಿ ಇಟ್ಬಿಡಿ. ತೆಂಗಿನಕಾಯಿಗಾದ್ರೂ ಅಷ್ಟೇನೆ, ಮೊಗಸಿರಿಗಾದ್ರೂ ಅಷ್ಟೇನೆ, ಹಿಂದಿನ ದಿನನೇ ನೀವು ಅಲಂಕಾರನ ಮಾಡಿ ಇಟ್ಬಿಡಿ. ಶುಕ್ರವಾರ ಬೆಳಗ್ಗೆ ನೀವು ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೊಂಡು ಪೂಜೆಗೆ ಕೂತ್ಕೊಳ್ಳುವಂಥ ಸಮಯದಲ್ಲಿ ನಿಮ್ಮ ಕೈಗೆ ಸಿಗೋ ಹಾಗೆ ಎಲ್ಲ ವಸ್ತುಗಳನ್ನು, ಅಕ್ಷತೆ ಆಗಿರಬಹುದು, ಅಗರಬತ್ತಿ, ಕರ್ಪೂರ, ಸಾಂಬ್ರಾಣಿ ಬತ್ತಿ, ಗೆಜ್ಜೆ ವಸ್ತ್ರ, ಬಿಡಿ ಹೂಗಳು, ಮತ್ತೆ ಒಂದು ತಾಮ್ರದ ಚೆಂಬಲ್ಲಿ ನೀರು, ಪಂಚಪತ್ರೆ, ಉದ್ದರಣೆ, ಮತ್ತೆ ಒಂದು ತಟ್ಟೆ, ಬಟ್ಲುಗಳು, ಇದನ್ನೆಲ್ಲ ನಿಮ್ಮ ಸುತ್ತ ಅಕ್ಕಪಕ್ಕ ಇಟ್ಕೊಂಡು ನೀವು ಪೂಜೆಗೆ ಕೂತ್ಕೊಳ್ಳಿ. ಪೂಜೆಗೆ ಕೂತ್ಕೊಂಡ್ಮೇಲೆ ಮೊದಲು ಒಂದು ಪಂಚಾಮೃತ ಅಭಿಷೇಕನ ಮಾಡ್ಕೋಬೇಕು. ಲಕ್ಷ್ಮೀ ವಿಗ್ರಹ ಅಥವಾ ಲಕ್ಷ್ಮೀ ನಾರಾಯಣನ ವಿಗ್ರಹ ಏನಾದ್ರೂ ಇದ್ರೆ ಸ್ವಲ್ಪ ಸಣ್ಣದಾಗಿ ಒಂದು ಅಭಿಷೇಕನ ಮಾಡ್ಕೊಂಬಿಡಿ. ಹಬ್ಬದ ದಿನ ಹಾಲಿನ ಅಭಿಷೇಕ ಲಕ್ಷ್ಮೀ ದೇವಿಗೆ ಮಾಡೋದು ತುಂಬಾ ಒಳ್ಳೇದು. ಮೊಗಸಿರಿಗೆ ಅಭಿಷೇಕ ಮಾಡೋದಕ್ಕಾಗೋದಿಲ್ಲ. ಅದಕ್ಕೇನೆ ಹಿಂದಿನ ದಿನನೇ ಸ್ವಲ್ಪ ಹಾಲು ಅರಿಶಿನ ನೀರಲ್ಲಿ ತೊಳೆದ್ಬಿಡಿ ಅಂತ ಹೇಳಿದ್ದು ನಾನು.
ಆದಷ್ಟು ಬೆಳಗ್ಗೆ 7:30 ಒಳಗಾಗಿ ಪೂಜೆನ ಮುಗಿಸೋದಕ್ಕೆ ಪ್ರಯತ್ನ ಮಾಡಿ. ಬೆಳಗ್ಗೆ 4 ಗಂಟೆಗೆ 5 ಗಂಟೆಗೆ ನಾವು ಪೂಜೆ ಪ್ರಾರಂಭ ಮಾಡಿಕೊಂಡ್ರು ಬೆಳಗ್ಗೆ 7:30 ಒಳಗಾಗಿ ಪೂಜೆ ಮುಗಿಬೇಕು. ಮೊದಲು ಕಳಸ ಇಡಬೇಕಾಗಿರುವಂಥ ಜಾಗದಲ್ಲಿ ಒಂದು ಪ್ಲೇಟಲ್ಲಿ ಅಕ್ಕಿಯನ್ನು ಇಟ್ಟು ಅದ್ರ ಮೇಲೆ ಶ್ರೀಮಂತ ಬರೆದು ಅರಿಶಿನ ಕುಂಕುಮ ಅಕ್ಷತೆಯನ್ನು ಹಾಕಿ ಅದ್ರ ಮೇಲೆ ಕಳಸದ ಚೊಂಬು, ನೀವೇನು ಪೂಜೆ ಮಾಡಿ ನೀರು ತುಂಬಿಸಿಟ್ಟಿರ್ತೀರ ಬಿಂದಿಗೆ ಅಥವಾ ಕಳಸದ ಚೊಂಬನ್ನ ಅದ್ರ ಮೇಲಿಟ್ಟು ಅದ್ರ ಮೇಲೆ ಕೈಯನ್ನ ಇಟ್ಟು ಗಂಗೆ ಚ ಯಮುನೆ ಚೈವ ಗೋದಾವರಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳ್ಬಿಟ್ಟು ಆ ನಂತರ ನೀವು ಆ ಕಳಸಕ್ಕೆ ಸೀರೆ ಉಡಿಸ್ತೀರಾ ಅಥವಾ ಬ್ಲೌಸ್ ಪೀಸ್ ಉಡಿಸ್ತೀರಾ, ಉಡಿಸಿ ಅಲಂಕಾರ ಮಾಡಿ. ಆಮೇಲೆ ನೀವು ಸೀರೆ ಉಡಿಸಿ ಆದ್ಮೇಲೆ ಮಾವಿನ ಎಲೆ ಅಥವಾ ವೀಳ್ಯದೆಲೆ, ಮಾವಿನ ಎಲೆ ಇಡೋದಾದ್ರೆ 9, ವೀಳ್ಯದೆಲೆ ಇಡೋದಾದ್ರೆ 5 ಇಟ್ಟು ತೆಂಗಿನಕಾಯಿಯನ್ನ ಇಟ್ಟು ಮತ್ತೆ ಮೊಗಸಿರಿ ಇಡೋದಾದ್ರೆ ಮೊಗಸಿರಿನೂ ಕೂಡ ಇಟ್ಟು ನೀವು ಅಲಂಕಾರ ಮಾಡ್ಕೊಳ್ಳಿ. ಹೂವು, ಗೆಜ್ಜೆ ವಸ್ತ್ರ ಮತ್ತೆ ಮಾಂಗಲ್ಯ ಎಲ್ಲನೂ ಕೂಡ ಹಾಕಿ ರೆಡಿ ಮಾಡಿಬಿಟ್ಟು ಆಮೇಲೆ ಪ್ರಾಣ ಪ್ರತಿಷ್ಠಾಪನೆಯನ್ನ ಮಾಡ್ಕೋಬೇಕು. ಇದರಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಮಂತ್ರ ತುಂಬಾ ದೊಡ್ಡದಾಗೇನೆ ಕೊಟ್ಟಿರ್ತಾರೆ, ಹಾಗಾಗಿ ಅದಷ್ಟನ್ನು ಕೂಡ ಹೇಳೋದಿಕ್ಕಾಗಲ್ಲ. ಕೈಯಲ್ಲಿ ಹೂವು ಅಕ್ಷತೆಯನ್ನ ಇಟ್ಕೊಂಡು ವರಮಹಾಲಕ್ಷ್ಮಿ ಆವಾಹಯಾಮಿ ಅಂತ ಹೇಳ್ತಾ 3 ಸಲ ಹೇಳ್ಬೇಕು. ಹೇಳಿ ಹೂವು ಅಕ್ಷತೆಯನ್ನ ಕಳಸದ ಹತ್ರ ಹಾಕಿ ಕಳಸನ ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳಿ. ಬೆಳಗ್ಗೆ 4 ಗಂಟೆಗೆ ನಿಮ್ಮ ಪೂಜೆನ ಶುರು ಮಾಡ್ಕೊಳ್ಳಿ. ಕಳಸ ಪ್ರತಿಷ್ಠಾಪನೆ ಆದ್ಮೇಲೆ ನೀವು ತಟ್ಟೆಗಳೆಲ್ಲ ಹೇಗೆ ಜೋಡಿಸ್ಬೇಕು ಅನ್ಕೊಂಡಿದ್ದೀರಾ ಅದನ್ನೆಲ್ಲ ಜೋಡಿಸ್ಕೊಳ್ಳಿ. ದುಡ್ಡನ್ನ ಇಡಬೇಕು. ದುಡ್ಡನ್ನ ನಾನು ಆಗ್ಲೇ ಹೇಳ್ದಾಗೆ ಕಂತೆ ಕಂತೆ ನೋಟನ್ನ ಇಟ್ಕೊಳ್ಳಿ, ಆದ್ರೆ ಯಾರಿಗೂ ಕಾಣದ ಹಾಗೆ ಕಳಸದ ಬಲಭಾಗದಲ್ಲಿ ಸ್ವಲ್ಪ ಸೀರೆಯಿಂದ ಮರೆ ಮಾಡಿ ನೀವು ಇಡಬಹುದು. ಕಳಸದ ಅಲಂಕಾರನೂ ಮುಗ್ದಿದೆ, ತಟ್ಟೆ ಎಲ್ಲ ಜೋಡಿಸಿ ಆಗಿದೆ, ಇನ್ನೇನು ಪೂಜೆ ಪ್ರಾರಂಭ ಮಾಡಬೇಕು ಅಂತ ಅಂದಮೇಲೆ ನೀವೇನು ವ್ರತದ ದಾರ ರೆಡಿ ಮಾಡಿರ್ತೀರಾ ಅದಕ್ಕೊಂದು ಸೇವಂತಿಗೆ ಹೂವನ್ನ ಕಟ್ಟಿ ಅರಿಶಿನ ಕುಂಕುಮ ಹಚ್ಚಿ ಕಳಸದ ಮುಂದೆ ಇಟ್ಟು ದೀಪಗಳನ್ನೆಲ್ಲ ಹಚ್ಚಬೇಕು. ಹೊಸ್ಲ ಹತ್ರ, ತುಳಸಿ ಗಿಡದ ಹತ್ರ, ದೇವರ ಮನೆ ಒಳಗಡೆ ಎಲ್ಲ ಕಡೆನೂ ದೀಪ ಹಚ್ಚಿ ವ್ರತದ ದಾರನೂ ಕೂಡ ದೇವ್ರ ಮುಂದೆ ಇಟ್ಟು ನಮಸ್ಕಾರ ಮಾಡಿಕೊಂಡು ನಿಮ್ಮ ಮನೆಯಲ್ಲಿ ನಿಮಗಿಂತ ದೊಡ್ಡೋರು ಯಾರಿದ್ದಾರೆ ಅವ್ರ ಕೈಯಿಂದ ಕಟ್ಟಿಸ್ಕೊಳ್ಳಿ. ಗಂಡನ ಕೈಲೂ ಕೂಡ ಕಟ್ಟಿಸ್ಕೋಬಹುದು, ಅಥವಾ ಅತ್ತೆ, ತಾಯಿ, ನಿಮ್ಮ ಅಕ್ಕ, ಈ ರೀತಿ ನಿಮಗಿಂತ ದೊಡ್ಡೋರು ಯಾರಿದಾರೋ ಅವ್ರ ಕೈಯಲ್ಲಿ ಕಟ್ಟಿಸ್ಕೊಳ್ಳಿ. ನಿಮಗಿಂತ ಚಿಕ್ಕವ್ರಿಗೆ ನೀವೇ ವ್ರತದ ದಾರನ ಕಟ್ಟಬಹುದು. ಪೂಜೆ ಸಮಯದಲ್ಲಿ ಮನೆಯಲ್ಲಿ ಯಾರು ಕೂಡ ಮಲಗಿರಬಾರ್ದು. ತುಂಬಾ ಎಳೆ ಮಕ್ಕಳು, ತುಂಬಾ ವಯಸ್ಸಾದವರು ಅಥವಾ ಆರೋಗ್ಯ ಸಮಸ್ಯೆ ಇರುವಂತವ್ರು ಇದ್ದಾರೆ ಅಂದ್ರೆ ಪರವಾಗಿಲ್ಲ. ಆದ್ರೆ ಚೆನ್ನಾಗಿರೋರು ಕೂಡ ಮನೆಯಲ್ಲಿ ಪೂಜೆ ಸಮಯದಲ್ಲಿ ಮಲಗಿರಬಾರ್ದು. ಮಹಾಲಕ್ಷ್ಮಿ ಪೂಜೆಯಲ್ಲಂತೂ ಮನೆಯವರೆಲ್ಲರೂ ಕೂಡ ಪೂಜೆ ಹೊತ್ತಿಗೆ ಸ್ನಾನ ಮಾಡಿ ರೆಡಿಯಾಗಿರ್ಬೇಕು. ಆದಷ್ಟು ಮನೆಯವರೆಲ್ರಿಗೂ 2-3 ದಿನ ಮೊದಲೇ ಇದನ್ನ ಹೇಳ್ಬಿಡಿ. ಪೂಜೆ ಸಮಯದಲ್ಲಿ ಎಲ್ಲರೂ ಎದ್ದು ಸ್ನಾನ ಮಾಡಿ ಜೊತೆನಲ್ಲಿ ಪೂಜೆ ಮಾಡೋದು ತುಂಬಾ ಒಳ್ಳೇದು. ನೀವು ಅಷ್ಟೇ ಒಂದು ಒಳ್ಳೆ ಬಾರ್ಡರ್ ಸ್ಯಾರಿ ಅಥವಾ ರೇಷ್ಮೆ ಸೀರೆ ಇದ್ರೆ ಅದನ್ನೇ ಉಟ್ಕೊಂಡು ಬಳೆ ಹಾಕೊಂಡು, ಹೂ ಮುಡ್ಕೊಂಡು, ಅರಿಶಿನ ಕುಂಕುಮ ಎಲ್ಲ ಹಚ್ಕೊಂಡು, ಒಡವೆಗಳನ್ನು ಕೂಡ ಹಾಕೊಂಡು ಪೂಜೆ ಕೂತ್ಕೊಳ್ಳಿ. ತಾಯಿ ತುಂಬಾನೇ ಸಂತೃಪ್ತಿಯಾಗಿ ಯಾವಾಗ್ಲೂ ಹೀಗೆ ಸಂತೋಷವಾಗಿ ಖುಷಿ ಖುಷಿಯಾಗಿ ಚೆನ್ನಾಗಿರು ಅಂತ ಹೇಳಿ ಆಶೀರ್ವಾದ ಮಾಡ್ತಾರೆ. ಈ ಕಾರಣಕ್ಕೆ ನಾನು ಹೇಳ್ತಾ ಇರೋದು ಮನೆಯವ್ರು ಎಲ್ಲರೂ ಕೂಡ ಪೂಜೆಯಲ್ಲಿ ಭಾಗವಹಿಸ್ಬೇಕು ಅಂತ. ಯಾಕಂದ್ರೆ ಈ ರೀತಿ ಒಟ್ಟಿಗೆ ಮನೆಯಲ್ಲಿ ಪೂಜೆ ಮಾಡೋದ್ರಿಂದ ಅಥವಾ ಗಂಡ ಹೆಂಡತಿ ಕೊನೆಯಲ್ಲಿ ಮಹಾ ಮಂಗಳಾರತಿ ಮಾಡೋ ಸಮಯದಲ್ಲಾದ್ರೂ ಇಬ್ರು ಒಟ್ಟಿಗೆ ಆರತಿ ಮಾಡೋದ್ರಿಂದ ತಾಯಿ ಆಶೀರ್ವಾದ ಚೆನ್ನಾಗಿ ಸಿಗುತ್ತೆ. ಯಾವಾಗ್ಲೂ ಹೀಗೆ ಇರಿ ಅಂತ ಅಮ್ಮ ನಮ್ಮನ್ನ ಆಶೀರ್ವಾದ ಮಾಡ್ತಾರೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ.
ನೀವಿಷ್ಟೆಲ್ಲ ತಯಾರಿ ಮಾಡ್ಕೊಂಡಾದ್ಮೇಲೆ ಪೂಜೆಗೆ ಕುತ್ಕೋಬೇಕು. ಗಣಪತಿ ಮಂತ್ರನ ಹೇಳ್ತಾ ಮೊದಲು ಅಭಿಷೇಕನ ಶುರು ಮಾಡ್ಕೋಬೇಕು. ಒಂದು ಗ್ಲಾಸ್ಗೆ ಸ್ವಲ್ಪ ಹಸಿ ಹಾಲು, ಅಂದ್ರೆ ಅರ್ಧದಷ್ಟು ಹಸಿ ಹಾಲು, ಸ್ವಲ್ಪ ಮೊಸರು, ತುಪ್ಪ ಅಥವಾ ಜೇನುತುಪ್ಪ, ಸ್ವಲ್ಪ ಹಣ್ಣುಗಳು ಅಥವಾ ಡ್ರೈ ಫ್ರೂಟ್ಸು ಅಥವಾ ಕೆಂಪು ಕಲ್ಸಕ್ಕರೆ, ಒಂದು 5 ಪದಾರ್ಥಗಳನ್ನ ಮಿಕ್ಸ್ ಮಾಡಿಕೊಂಡು ಒಟ್ಟಿಗೆ ನೀವು ಅಭಿಷೇಕನ ಮಾಡ್ಕೊಳ್ಳಿ. ಫಸ್ಟು ಗಣಪತಿ ಮಂತ್ರ ಹೇಳ್ಕೊಳ್ಳಿ, ಆನಂತರ ಮಹಾಲಕ್ಷ್ಮಿ ಮಂತ್ರ ಅಥವಾ ಓಂ ಮಹಾಲಕ್ಷ್ಮಿಯೇ ನಮಃ ಅಂತನಾದ್ರೂ ಹೇಳ್ಕೊಂಡು ಅಭಿಷೇಕ ಮಾಡಿ ಚೆನ್ನಾಗಿರೋ ನೀರಲ್ಲಿ ವಿಗ್ರಹಗಳನ್ನ ತೊಳೆದು ಗಂಧ, ಅರಿಶಿಣ, ಕುಂಕುಮನ ಹಚ್ಚಿ ನೀವು ಎಲ್ಲಿ ವಿಗ್ರಹಗಳನ್ನ ಇಡಬೇಕು ಅನ್ಕೊಂಡಿದ್ದೀರೋ ಅಲ್ಲಿ ಗಣಪತಿ ಮತ್ತೆ ಲಕ್ಷ್ಮಿ ವಿಗ್ರಹನ ನೀವು ಪ್ರತಿಷ್ಠಾಪನೆ ಮಾಡ್ಕೋಬೇಕು. ಗಣಪತಿಗೆ 21 ಗರಿಕೆಗಳನ್ನ ಸೇರಿಸಿ ಒಂದು ದಾರ ಕಟ್ಟಿ ಒಂದು ಕುಚ್ಚು ತರ ಮಾಡ್ಕೊಳ್ಳಿ. ಅದನ್ನ ಗಣಪತಿಗೆ ಇಡಬೇಕು. ಕೆಂಪು ಹೂಗಳಿಂದ ಗಣಪತಿಯನ್ನ ಅಲಂಕಾರ ಮಾಡಬೇಕು. ಮತ್ತೆ ಲಕ್ಷ್ಮೀ ದೇವಿಗೂ ಅಷ್ಟೇ ತಾವರೆ ಹೂವು ಮತ್ತೆ ನೀವು ಯಾವೆಲ್ಲ ಹಬ್ಬಕ್ಕೆ ಹೂಗಳು ತಂದಿರ್ತೀರಾ ಅದನ್ನೆಲ್ಲ ಇಟ್ಟು ಗೆಜ್ಜೆ ವಸ್ತ್ರನ ಏರಿಸಿ ಅಲಂಕಾರ ಮಾಡಿ. ಈಗ 2 ಹಂತಗಳು ಮುಗ್ದಿದೆ. ಒಂದು ವರಮಹಾಲಕ್ಷ್ಮಿಯನ್ನ ಆವಾಹನೆ ಮಾಡಾಯ್ತು, ಕಳಸದ ಅಲಂಕಾರನೂ ಆಯ್ತು, ಅಭಿಷೇಕನೂ ಆಯ್ತು. ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ಒಂದು ಮಣೆ ಅಥವಾ ಒಂದು ಚಾಪೆ, ಒಂದು ಬಟ್ಟೆನ ಹಾಕೊಂಡು ಅದ್ರ ಮೇಲೆ ಕೂತು ನಮಸ್ಕಾರ ಮಾಡ್ಕೊಂಡು ಗಣಪತಿನ ಸ್ಮರಣೆ ಮಾಡ್ಕೊಳ್ಳಿ. ಜೊತೆಗೆ ನಿಮ್ಮ ಮನೆ ದೇವರನ್ನ ಸ್ಮರಣೆ ಮಾಡ್ಕೊಳ್ಳಿ. ನೀವೇನು ಪಕ್ಕದಲ್ಲಿ ನೀರಿಟ್ಕೊಂಡಿರ್ತೀರ, ತಾಮ್ರದ ಚೆಂಬು ಅಥವಾ ಪಂಚಪಾತ್ರೆ, ಅದ್ರ ಮೇಲೆ ಕೈ ಇಟ್ಟು ಗಂಗೆಯನ್ನ ಮಂತ್ರ ಹೇಳ್ಕೋಬೇಕು. ಗಂಗೆ ಮಂತ್ರ ಹೇಳ್ಕೊಂಡು ಅದ್ರ ಒಳಗಡೆ ಒಂದು ಹೂವನ್ನ ಅದ್ದಿ ಪೂಜಾ ಸಾಮಗ್ರಿಗಳ ಮೇಲೆ, ಕಳಸದ ಮೇಲೆ, ನಿಮ್ಮ ತಲೆ ಮೇಲೆಲ್ಲ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಅಂದ್ರೆ ಏನೇ ಒಂದು ಅಪವಿತ್ರ ಆಗಿದ್ರೆ, ಗೊತ್ತಿದ್ದು ಗೊತ್ತಿಲ್ಲದೆ ಅದೆಲ್ಲ ಕೂಡ ಪವಿತ್ರ ಆಗ್ಲಿ ಅಂತ ನೀರನ್ನ ಪ್ರೋಕ್ಷಣೆ ಮಾಡ್ಕೋಬೇಕು. ಈಗ ಸಂಕಲ್ಪ ಮಾಡ್ಕೋಬೇಕು. ಕೈಯಲ್ಲಿ ಹೂವು ಅಕ್ಷತೆಯನ್ನ ಇಟ್ಕೊಳ್ಳಿ. ಕೆಳಗಡೆ ಒಂದು ತಟ್ಟೆ ಇಟ್ಕೋಬೇಕು. ಒಂದು ಗ್ಲಾಸು ಅಥವಾ ತಾಮ್ರದ ಚೆಂಬು ಅಥವಾ ನಿಮ್ಮನೇಲಿ ಪಂಚಪಾತ್ರೆ ಇದ್ರೆ ಅದರಲ್ಲಿ ನೀರನ್ನು ಕೂಡ ಪಕ್ಕದಲ್ಲೇ ಇಟ್ಕೋಬೇಕು. ಕೈ ಒರೆಸೋದಕ್ಕೆ ಒಂದು ಬಟ್ಟೆ ಕೂಡ ಪಕ್ಕದಲ್ಲೇ ಇಟ್ಕೊಂಡ್ಬಿಡಿ. ಅಕ್ಷತೆ ಬಟ್ಲು, ಬಿಡಿ ಹೂಗಳು, ಬಿಡಿ ಹೂಗಳಲ್ಲಿ ಪತ್ರೆಗಳು ಮತ್ತೆ ತಾವ್ರೆ ಎಲೆಗಳು ಇಂಥದನ್ನ ಜಾಸ್ತಿ ಸೇರಿಸಿ ಇಟ್ಕೊಳ್ಳಿ, ತುಂಬಾ ಒಳ್ಳೆಯದು. ಅಂದ್ರೆ ಬಿಲ್ವ ಪತ್ರೆ, ತುಳಸಿ ಮತ್ತೆ ದವನ, ಮರುಗ, ಈ ರೀತಿ ಸುವಾಸನೆ ಬರುವಂತ ಪತ್ರೆಗಳು, ಹೂಗಳು, ಮಲ್ಲಿಗೆ ಹೂವು, ತಾವ್ರೆ ಹೂವು, ಸಂಪಿಗೆ ಹೂವು, ಈ ರೀತಿ ಇದನ್ನೆಲ್ಲ ಮಿಕ್ಸ್ ಮಾಡಿ ಒಂದು ತಟ್ಟೆಯಲ್ಲಿ ಬಿಡಿಸಿ ಇಟ್ಕೊಳ್ಳಿ ಅರ್ಚನೆ ಮಾಡೋದಕ್ಕೆ. ಈಗ ಸಂಕಲ್ಪ ಮಂತ್ರನ ಹೇಳ್ಕೋಬೇಕು. ಸಾಕಷ್ಟು ವಿಡಿಯೋದಲ್ಲಿ ಸಂಕಲ್ಪ ಮಂತ್ರನ ನಾನು ಕೊಟ್ಟಿದ್ದೀನಿ, ಈ ಬುಕ್ನಲ್ಲೂ ಕೂಡ ಇರುತ್ತೆ. ಈ ಸಂಕಲ್ಪ ಮಂತ್ರನ ಹೇಳ್ಕೋಬೇಕು. ಅಥವಾ ನಾನು ಪಂಚಾಂಗವನ್ನ, ಆ ದಿನದ ಪಂಚಾಂಗವನ್ನ ಕಮ್ಯುನಿಟಿನಲ್ಲಿ ಪೋಸ್ಟ್ ಮಾಡ್ತಾ ಇರ್ತೀನಿ. ಆ ದಿನ ಯಾವ ತಿಥಿ ನಕ್ಷತ್ರ ಇರುತ್ತೆ ಅಂತ ಅದನ್ನ ಬರ್ದಿಟ್ಕೊಳ್ಳಿ. ಅದನ್ನ ಹೇಳ್ಕೊಳ್ತಾ ಯಥಾಶಕ್ತಿ ವರಮಹಾಲಕ್ಷ್ಮಿ ವ್ರತ ಮಾಡ್ತಾ ಇದ್ದೀನಮ್ಮ, ನನ್ನ ಪೂಜೆಯನ್ನ ಸ್ವೀಕರಿಸಿ ನಮ್ಮ ಕುಟುಂಬಕ್ಕೆ ನಿನ್ನ ಆಶೀರ್ವಾದ ಮಾಡು ಅಂತ ಕೇಳ್ಕೊಂಡು ಆ ಹೂವು ಅಕ್ಷತೆಯನ್ನ ತಟ್ಟೆಲಿ ಹಾಕಿ 3 ಸಲ ಉದ್ದರಣೆಯಿಂದ ನೀರನ್ನ ತಗೊಂಡು ನಿಮ್ ಕೈ ಮೇಲೆ ಹಾಕೊಂಡು ಕೈಯನ್ನ ಒರೆಸ್ಕೊಂಡು ನಮಸ್ಕಾರ ಮಾಡಿ ಗಣಪತಿ ಮಂತ್ರನ ಹೇಳ್ಕೊಳ್ಳಿ. ಸಂಕಲ್ಪ ಆದ್ಮೇಲೆ ಊದ್ಬತ್ತಿಯನ್ನ ಬೆಳಗ್ಬೇಕು. ಘಂಟಾನಾದನ ಮಾಡ್ತಾ ಊದ್ಬತ್ತಿಯನ್ನ ಬೆಳಗ್ಬೇಕು. ಆನಂತರ ಒಂದ್ ಕಡೆ ಅದನ್ನ ಇಟ್ಟು ಅಮ್ಮನಿಗೆ ಷೋಡಶೋಪಚಾರ ಪೂಜೆ ಅಂದ್ರೆ ಈಗ ನಾವು ಅಲಂಕಾರ ಮಾಡಿದ್ದೀವಿ, ವಸ್ತ್ರನ ಹಾಕಿದ್ದೀವಿ, ಮತ್ತೆ ಹೂಗಳು, ಬಗೆ ಬಗೆ ಹೂಗಳನ್ನ ಇಟ್ಟಿದ್ದೀವಿ, ಬಗೆ ಬಗೆ ತಿಂಡಿಗಳನ್ನ ಇಟ್ಟಿದ್ದೀವಿ, ಮತ್ತೆ ನಿಮಗೆ ಕೂತ್ಕೊಳ್ಳೋದಕ್ಕೆ ನಾವು ಆಸನವನ್ನ ಸಿದ್ಧಪಡಿಸಿದ್ದೀವಿ. ಈ ರೀತಿ ಅದನ್ನೆಲ್ಲ ಹೇಳ್ಕೊಂಡು ಪೂಜೆ ಮಾಡುವಂತ ವಿಧಾನವನ್ನ ಷೋಡಶೋಪಚಾರ ಪೂಜೆ ಅಂತ ಹೇಳ್ತೀವಿ. ಇದರದ್ದು ಮಂತ್ರ ಕೂಡ ತುಂಬಾ ದೊಡ್ಡದಾಗಿರುತ್ತೆ. ಗೊತ್ತಿರೋರು ಅದನ್ನ ಹೇಳ್ಕೊಂಡು ಪೂಜೆ ಮಾಡ್ತಾರೆ. ಗೊತ್ತಿಲ್ಲದೆ ಇರೋರು ಕೈಯಲ್ಲಿ ಹೂವು ಅಕ್ಷತೆ ಅಂದ್ರೆ ಯಾವಾಗ್ಲೂ ಅಷ್ಟೇ ಬಿಡಿ ಹೂಗಳು ಅಕ್ಷತೆನೂ ಒಂದು ತಟ್ಟೆಯಲ್ಲಿ ಹಾಕಿ ಪಕ್ಕದಲ್ಲೇ ಇಟ್ಕೋಬೇಕು. ಅದನ್ನ ಪದೇ ಪದೇ ಕೈಯಲ್ಲಿ ಎತ್ಕೊಂಡು ಅರಿಶಿಣ ಕುಂಕುಮ ಸಮರ್ಪಯಾಮಿ ಅಂತ ಮೊದಲು ಹೇಳಿ ಆ ಹೂವು ಅಕ್ಷತೆಯನ್ನ ಕಳಸದ ಹತ್ರ ಹಾಕ್ಬೇಕು. ಅದಾದ್ಮೇಲೆ ಗೆಜ್ಜೆ ವಸ್ತ್ರ ಸಮರ್ಪಯಾಮಿ ಅಂತ ಹಾಕ್ಬೇಕು. ಮತ್ತೆ ಹೂವು ಅಕ್ಷತೆಯನ್ನ ಕೈಯಲ್ಲಿ ಇಟ್ಕೊಂಡು ವಿಧ ವಿಧ ಪುಷ್ಪಂ ಪೂಜೆಯಾಮಿ ಅಂತ ಹೇಳಿ ಅದನ್ನ ಹಾಕ್ಬೇಕು. ಪತ್ರಂ ಪೂಜೆಯಾಮಿ ಅಂತ ಹೇಳಿ ಅದನ್ನ ಹಾಕ್ಬೇಕು. ಈ ರೀತಿ ಮತ್ತೆ ಅಕ್ಷತೆಯನ್ನು ಕೂಡ ಹಾಕಿ ಮತ್ತೆ ಒಂದ್ಸಲ ಊದ್ಬತ್ತಿಯನ್ನ ಬೆಳಗ್ತಾ ಗಂಟೆ ನಾದವನ್ನ ಮಾಡಿ ಆ ಊದ್ಬತ್ತಿಯನ್ನ ಪಕ್ಕದಲ್ಲಿ ಇಟ್ಕೋಬೇಕು. ಇದಾದ ನಂತರ ಅಷ್ಟೋತ್ತರವನ್ನ ಮಾಡ್ಕೋಬೇಕು. ನಿಮಗೆ ಗೊತ್ತಿರುವಂತ ಮಹಾಲಕ್ಷ್ಮಿಯ ಸ್ತೋತ್ರಗಳನ್ನ ಹೇಳ್ಕೊಂಡು ಅಷ್ಟೋತ್ತರವನ್ನ ಮಾಡ್ಕೋಬಹುದು ಅಥವಾ ಕುಂಕುಮಾರ್ಚನೆ ಕೂಡ ಮಾಡಬಹುದು. ಕುಂಕುಮಾರ್ಚನೆ ಮಾಡೋದಾದ್ರೆ ಒಂದು ಪ್ಲೇಟ್ ಮೇಲೆ 2 ವೀಳ್ಯದೆಲೆ, ಒಂದು ಬಟ್ಲಡಿಕೆ ಅಥವಾ ಕಾಯಿನು, ಬೆಳ್ಳಿ ಕಾಯಿನು, 5 ರೂಪಾಯಿ ಕಾಯಿನು ಏನ್ ಬೇಕಾದ್ರೂ ಇಟ್ಕೋಬಹುದು. ಅದನ್ನ ಇಟ್ಕೊಂಡು ಮೊದಲು ಅರಿಶಿನ ನಮ್ಮ ಉಂಗುರದ ಬೆರಳು ಮತ್ತೆ ಹೆಬ್ಬೆರಳನ್ನ ಸೇರಿಸ್ಕೊಂಡು ಮೊದಲು ಅರಿಶಿನವನ್ನ 3 ಸಲ ಹಾಕ್ಬೇಕು. ಆಮೇಲೆ ಕುಂಕುಮದಿಂದ ಅರ್ಚನೆಯನ್ನ ಮಾಡ್ಕೋಬೇಕು. ಅಥವಾ ನೀವೇನಾದ್ರೂ ಬಿಡಿ ಹೂಗಳಿಂದ ಅರ್ಚನೆ ಮಾಡ್ತೀರಾ ಅಂದ್ರೆ ತುಂಬಾನೇ ಒಳ್ಳೇದು. ಕಮಲದ ಎಲೆಗಳಿಂದ ಪತ್ರೆಗಳು ಮತ್ತೆ ಯಾವುದೇ ಬಿಡಿ ಹೂಗಳು ಇದನ್ನೆಲ್ಲ ಮಿಕ್ಸ್ ಮಾಡಿ ಅದರಿಂದನೂ ಕೂಡ ಅರ್ಚನೆ ಮಾಡ್ಕೊಳ್ಳೋದು ತುಂಬಾ ಒಳ್ಳೇದು. ಈ ರೀತಿ ಅರ್ಚನೆ ಮಾಡಿ ಆದ್ಮೇಲೂ ಕೂಡ ಮತ್ತೆ ಊದ್ಬತ್ತಿಯನ್ನ ಬೆಳಗ್ಬೇಕು. ಗಂಟೆ ನಾದವನ್ನ ಮಾಡ್ತಾ ಊದ್ಬತ್ತಿಯನ್ನ ಬೆಳಗ್ಬೇಕು. ಅದಾದ್ಮೇಲೆ ನಾರಾಯಣನ ಸ್ಮರಣೆ ಮಾಡ್ಬೇಕು. ಆ ನಾರಾಯಣನ ದ್ವಾದಶ ನಾಮಗಳು, ಸ್ತೋತ್ರಗಳು ಅಥವಾ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಅದನ್ನ 11 ಸಲ ಆದ್ರೂ ಹೇಳ್ಕೊಂಡು ನೀವು ತುಳಸಿಯಿಂದ ನಾರಾಯಣನಿಗೂ ಕೂಡ ಅರ್ಚನೆ ಮಾಡ್ಕೋಬೇಕು. ಇದಾದ್ಮೇಲೆ ಮತ್ತೆ ಇನ್ನೊಂದ್ಸಲ ಊದ್ಬತ್ತಿಯನ್ನ ಬೆಳಗ್ಬೇಕು, ಗಂಟೆ ನಾದವನ್ನ ಮಾಡ್ತಾ. ಆಮೇಲೆ ನಿಮ್ಮ ಮನೆ ದೇವರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ಶಿವ ಪಾರ್ವತಿ ಆಗಿದ್ರೆ ಶಿವನ ಒಂದೆರಡು ಮಂತ್ರಗಳು, ದುರ್ಗಾದೇವಿಯ ಮಂತ್ರಗಳು ಇದಿಷ್ಟನ್ನು ಕೂಡ ಹೇಳ್ಕೊಂಡು ಪೂಜೆನ ಮಾಡ್ಕೋಬೇಕು. ಅಷ್ಟೋತ್ತರಗಳೆಲ್ಲ ಹೇಳಿ ಆದ್ಮೇಲೆ ನೈವೇದ್ಯ ಮಾಡ್ಬೇಕು. ಒಂದು ಗ್ಲಾಸು ಹಾಲು, ಕಾಯಿಸಿದ ಹಾಲನ್ನೇ ಇಡಬೇಕು. ಸ್ವಲ್ಪ ಸಕ್ಕರೆ ಹಾಕಿ ಒಂದು ತುಳಸಿ ದಳನ ಹಾಕಿ ಹಾಲನ್ನ ನೈವೇದ್ಯ ಮಾಡಿ. ಅಥವಾ ನಿಮಗೆ ಮನೇಲಿ ಹೆಲ್ಪ್ ಮಾಡೋರಿದ್ದಾರೆ, ನೈವೇದ್ಯ ಮಾಡ್ಕೊಡೋರಿದ್ದಾರೆ ಅಂದ್ರೆ ನೀವು ಬೆಳಗ್ಗೆನೆ ಗೋಧಿ ಪಾಯಸ ಅಥವಾ ಸಜ್ಜಿಗೆ ಇದನ್ನು ಕೂಡ ನೀವು ಮಾಡಿ ನೈವೇದ್ಯಕ್ಕೆ ಇಡಬಹುದು. ಮಾಡೋರು ಯಾರು ಇಲ್ಲ ಅಂತಂದ್ರೆ ನೀವು ಒಂದು ಗ್ಲಾಸ್ ಹಾಲನ್ನ ಕಾಯಿಸಿ ನೈವೇದ್ಯಕ್ಕಿಟ್ಟು ಪೂಜೆನ ಮತ್ತೆ ಮುಂದುವರಿಸಬಹುದು. ಬಾಳೆಹಣ್ಣನ್ನೆಲ್ಲ ತುದಿ ಮುರಿಬೇಕು. ಮತ್ತೆ ಹಣ್ಣುಗಳೆಲ್ಲ ನೀವು ತಟ್ಟೆಲಿ ಏನ್ ಜೋಡಿಸಿರ್ತೀರಾ, ತಿಂಡಿಗಳು ಜೋಡಿಸಿರ್ತೀರಾ, ಅದೆಲ್ಲದ್ರ ಮೇಲೂ ಕೂಡ ನೀರನ್ನ ಒಂದು ಹೂವು ತಗೊಂಡು ನೀರನ್ನ ಅದ್ದಿ ಪ್ರೋಕ್ಷಣೆ ಮಾಡಿ ನೈವೇದ್ಯಂ ಸಮರ್ಪಯಾಮಿ ಅಂತ ನಿಮ್ಮ ಎರಡೂ ಕೈಯಿಂದ ದೇವಿಗೆ ತೋರಿಸ್ಬೇಕು. ನೈವೇದ್ಯ ಆದ್ಮೇಲೆ ಮತ್ತೆ ಕೂತ್ಕೊಂಡು ನೀವು ಕನಕಧಾರ ಸ್ತೋತ್ರನ ಹೇಳಲೇಬೇಕು. ಆ ದಿನ ಬೆಳಗ್ಗೆ ಅಥವಾ ಸಂಜೆ, ನಿಮಗೆ ಬೆಳಗ್ಗೆ ಹೇಳ್ಕೊಳ್ಳೋದಿಕ್ಕಾಗ್ಲಿಲ್ಲ ಅಂದ್ರೆ ಸಂಜೆನಾದ್ರೂ ತಪ್ಪದೇ ಕನಕಧಾರ ಸ್ತೋತ್ರನ ಓದ್ಲೇಬೇಕು. ಇದಿಷ್ಟು ಆದ್ಮೇಲೆ ಇನ್ನು ಕೊನೆ ಹಂತ ವ್ರತದ ಕತೆ. ವರಮಹಾಲಕ್ಷ್ಮಿ ಹಬ್ಬದ ದಿನ ವ್ರತದ ಕಥೆಯನ್ನ ಓದ್ಲೇಬೇಕು.
ನೀವು ವ್ರತದ ಕಥೆಯನ್ನ ಓದೋ ಅಷ್ಟೊತ್ತಿಗಾದ್ರೂ ನಿಮ್ಮ ಮನೆಯವರೆಲ್ಲರೂ ಕೂಡ ಎದ್ದು ಸ್ನಾನ ಮಾಡಿ ರೆಡಿಯಾಗಿ ಕೂತ್ಕೋಬೇಕು. ಎಲ್ರ ಕೈಗೂ ಕೂಡ ಹೂವು ಅಕ್ಷತೆಯನ್ನ ಕೊಡಿ, ಜೋರಾಗಿ ಕಥೆಯನ್ನ ಓದೋದಕ್ಕೆ ಶುರು ಮಾಡಿ. ನಿಮ್ಮ ಹತ್ರ ಏನಾದ್ರೂ ವ್ರತದ ಬುಕ್ ಇಲ್ಲ ಅಂತಂದ್ರೆ ನಾನು ಈ ಒಂದು ವ್ರತದ ಕಥೆಯನ್ನೇ ಸಪ್ರೇಟ್ ಆಗಿ ಆ ಒಂದು ವಿಡಿಯೋನ ನನ್ನ ಹೊಸ ಚಾನಲ್ನಲ್ಲಿ ಶೇರ್ ಮಾಡಿರ್ತೀನಿ. ನಿಮ್ಮ ಪೂಜೆ ಎಲ್ಲ ಮುಗಿದ್ಮೇಲೆ ನೀವು ಅದನ್ನ ಕೇಳಬಹುದು. ಮನೆಯವರೆಲ್ಲರೂ ಕೂಡ ಕೂತ್ಕೊಂಡು ಕೈಯಲ್ಲಿ ಹೂವು ಅಕ್ಷತೆಯನ್ನ ಇಟ್ಕೊಂಡು ಆ ಕಥೆಯನ್ನ ಕೇಳಿ ಆದ್ಮೇಲೆ ಆ ಹೂವು ಅಕ್ಷತೆಯನ್ನ ಮನಸ್ಸಲ್ಲಿ ನಿಮ್ಮ ಏನ್ ಕೋರಿಕೆ ಇದೆ ಅದನ್ನ ಬೇಡ್ಕೊಂಡು ಕಳಸದ ಮುಂದೆ ಹಾಕ್ಬೇಕು. ಮನೆಯವರೆಲ್ಲರೂ ಕೂಡ ಹಾಕ್ಬೇಕು. ಇಲ್ಲಿಗೆ ಪೂಜೆ ಮುಕ್ತಾಯ ಆಗತ್ತೆ. ಈಗ ಮಹಾಮಂಗಳಾರತಿ ಮತ್ತೆ ದೇವಿಗೆ ಆರತಿ ಮಾಡುವಂತ ಸಮಯ. ಒಂದು ತಟ್ಟೆಯಲ್ಲಿ 2 ತುಪ್ಪದ ದೀಪಗಳು ಇಟ್ಕೋಬೇಕು. ಅಂದ್ರೆ ಚಿಕ್ಕ ಚಿಕ್ಕ ಬೆಳ್ಳಿ ದೀಪಗಳಾಗ್ಲಿ ಇಟ್ಕೊಂಡು ನೀವು ಅದಕ್ಕೆ ಎರಡೆರಡು ತುಪ್ಪದ ಬತ್ತಿಗಳನ್ನ ಹಾಕೊಂಡು ದೇವಿಗೆ ಮೊದಲು ಆರತಿ ಮಾಡ್ಬೇಕು. ಈ ರೀತಿ ನೀವು ಆರತಿ ಮಾಡುವಂತ ಸಮಯದಲ್ಲಿ ಮನೆಯವ್ರು ಎಲ್ಲರೂ ಕೂಡ ಒಬ್ರ ಕೈಯನ್ನು ಒಬ್ರು ಇಟ್ಕೊಂಡು ದೇವಿಗೆ ಸಾಮೂಹಿಕವಾಗಿ ಆರತಿ ಮಾಡಿ. ನಿಜಕ್ಕೂ ಹೇಳ್ತೀನಿ, ನಿಮ್ಮ ಮನೆಯಲ್ಲಿ ನೀವು ಏನ್ ಅನ್ಕೊಂಡಿದ್ರೋ ಮತ್ತೆ ಕುಟುಂಬದಲ್ಲಿ ಒಬ್ರ ಮೇಲೆ ಒಬ್ರಿಗೆ ಒಂದು ಪ್ರೀತಿ ವಿಶ್ವಾಸ ಹೆಚ್ಚಾಗುವಂಥದ್ದು, ಗಂಡ ಹೆಂಡತಿಯರ ನಡುವೆನೂ ಅಷ್ಟೇ ಅವರ ಅನುಬಂಧ ತುಂಬಾ ಚೆನ್ನಾಗಿರತ್ತೆ. ಮಹಾಲಕ್ಷ್ಮಿ ತುಂಬಾನೇ ಸಂತೃಪ್ತಿಯಾಗಿ ತುಂಬಾ ಸಂತೋಷದಿಂದ ನಿಮ್ಮನ್ನ ಆಶೀರ್ವಾದ ಮಾಡ್ತಾರೆ. ಈ ರೀತಿ ಪೂಜೆ ಸಮಯದಲ್ಲಿ ಮನೆಯವರೆಲ್ಲರೂ ಕೂಡ ಭಾಗವಹಿಸೋದು ತುಂಬಾ ಒಳ್ಳೇದು. 2 ತುಪ್ಪದ ದೀಪಗಳನ್ನ ಇಟ್ಕೊಂಡು ಮೊದಲು ಆರತಿ ಮಾಡ್ಬೇಕು. ಆನಂತರ ಬೆಟ್ಟದ ನಲ್ಲಿಕಾಯಿ 2 ಅಥವಾ 5 ಬೆಟ್ಟದ ನಲ್ಲಿಕಾಯಿಗಳನ್ನ ದೀಪ ಮಾಡಿ ಇಟ್ಕೊಂಡಿರಿ. ಅದನ್ನು ಕೂಡ ದೀಪ ಹಚ್ಚಿ ಮನೇಲಿ ಎಷ್ಟು ಜನ ಇರ್ತೀರೋ ಅಷ್ಟು ಜನ, ಯಾರಾದ್ರೂ ಹೊರಗಡೆ ಬೇರೆ ಊರಲ್ಲಿದ್ದಾರೆ, ಕೆಲ್ಸದ ಮೇಲೆ ಹೊರಗಡೆ ಹೋಗಿದ್ದಾರೆ ಅಂದ್ರೆ ಪರವಾಗಿಲ್ಲ, ಮನೇಲಿ ಎಷ್ಟು ಜನ ಇದ್ದೀರೋ ಅಷ್ಟೂ ಜನನು ಕೂಡ ಆರತಿ ಮಾಡೋ ಸಮಯದಲ್ಲಿ ಒಬ್ರ ಕೈಯನ್ನು ಒಬ್ರು ಇಟ್ಕೊಂಡು ದೇವಿಗೆ ಆರತಿ ಮಾಡಿ, ತುಂಬಾನೇ ಒಳ್ಳೇದು. ಬೆಟ್ಟದ ನಲ್ಲಿಕಾಯಿ ಆರತಿಯನ್ನ ಮಾಡ್ಬೇಕು. ಅದಾದ ನಂತರ ನೀವು ಮಹಾಮಂಗಳಾರತಿಯನ್ನ ಮಾಡ್ಬೇಕು. ಆ ದಿನ ನೀವು ಮನೇಲಿ ಬೆಲ್ಲದ ದೀಪ ಕೂಡ ಹಚ್ಬೋದು. ನಿಮ್ಗೇನಾದ್ರೂ ನೆಲ್ಲಿಕಾಯಿ ಸಿಗ್ಲಿಲ್ಲ ಅಂದ್ರೆ ಬೆಲ್ಲದ ದೀಪ ಕೂಡ ಹಚ್ಚಿ. ನಿಮ್ಗೆ ಬೆಳಗ್ಗೆ ಮಾಡಕ್ಕಾಗ್ಲಿಲ್ಲ ಅಂದ್ರೆ ಸಂಜೆ ಕೂಡ ಮಾಡ್ಬಹುದು. ಮನೆಯವ್ರೇನಾದ್ರೂ ಹೊರಗಡೆ ಹೋಗಿದ್ದಾರೆ ಸಂಜೆ ಬರ್ತಾರೆ ಅಂದ್ರೆ ನೀವು ಸಂಜೆ ಕೂಡ ಮನೆಯವರೆಲ್ಲರೂ ಒಟ್ಟಿಗೆ ಸೇರಿ ಆರತಿಯನ್ನ ಮಾಡಬಹುದು. ಈ ರೀತಿ ಆರತಿ ಮಾಡುವಂತ ಸಮಯದಲ್ಲಿ ನಿಮಗೆ ಗೊತ್ತಿರುವಂತ ಮಹಾಲಕ್ಷ್ಮಿಯ ಹಾಡುಗಳನ್ನ ಹೇಳ್ತಾ ಆರತಿ ಮಾಡಿ, ಇನ್ನೂ ಕೂಡ ಒಳ್ಳೇದಾಗತ್ತೆ. ಇದೇ ಬುಕ್ನ ಕೊನೆಯಲ್ಲಿ ಧನಲಕ್ಷ್ಮಿ ಸ್ತೋತ್ರ ಇದೆ ನೋಡಿ, ಅದನ್ನು ಕೂಡ ಹೇಳ್ಬೋದು. ಅಥವಾ ನಿಮಗೆ ಗೊತ್ತಿರೋ ಯಾವುದೇ ಮಹಾಲಕ್ಷ್ಮಿಯ ಹಾಡನ್ನ ಹೇಳ್ತಾ ಆರತಿ ಮಾಡಿ. ಆನಂತರ ಮಹಾಮಂಗಳಾರತಿಯನ್ನ ಮಾಡಿ ಮನೆಯವರೆಲ್ರಿಗೂ ಕೂಡ ಮಹಾಮಂಗಳಾರತಿಯನ್ನ ಕೊಡಿ. ಆಮೇಲೆ ಮತ್ತೆ ಇನ್ನೊಂದ್ಸಲ ಅಕ್ಷತೆ ಮತ್ತೆ ಬಿಡಿ ಹೂಗಳು ಪತ್ರೆಗಳನ್ನ ಎಲ್ರ ಕೈಲೂ ಕೊಟ್ಟು 9 ಪ್ರದಕ್ಷಿಣೆ, ನಿಂತಿರೋ ಜಾಗದಲ್ಲೇ 9 ಪ್ರದಕ್ಷಿಣೆ ಹಾಕ್ಬೇಕು. ಪ್ರದಕ್ಷಿಣೆ ಮಂತ್ರನೂ ಕೂಡ ನಾನು ಕೊನೆಯಲ್ಲಿ ಕೊಟ್ಟಿರ್ತೀನಿ, ಅದನ್ನ ಎಲ್ರೂ ಕೂಡ ಹೇಳ್ಕೊಂಡು ಅಥವಾ ಯಾರಾದ್ರೂ ಒಬ್ರು ಹೇಳ್ತಾ 9 ಪ್ರದಕ್ಷಿಣೆ ಮಾಡಿ ಹೂವು ಅಕ್ಷತೆಯನ್ನ ಕಳಸದ ಮುಂದೆ ಹಾಕಿ ನಮಸ್ಕಾರ ಮಾಡ್ಕೋಬೇಕು. ಆ ನಂತರ ಕ್ಷಮಾಪಣ ಮಂತ್ರ, ಯಾಕಂದ್ರೆ ಮಾಡಿರುವಂತ ಪೂಜೆಯಲ್ಲಿ ಮಂತ್ರ ಉಚ್ಚಾರಣೆಯಲ್ಲಿ ಏನಾದ್ರೂ ತಪ್ಪಾಗಿದ್ರೆ ಅದನ್ನ ಕ್ಷಮಿಸಿ ಅಂತ ಕೇಳ್ಕೊಳ್ಳೋದಕ್ಕೋಸ್ಕರ ಒಂದು ಕ್ಷಮಾಪಣೆ ಮಂತ್ರ ಅದನ್ನು ಕೂಡ ಕೊಟ್ಟಿರ್ತೀನಿ, ಅದನ್ನ ಹೇಳ್ಕೋಬೇಕು.
ಇಲ್ಲಿಗೆ ವರಮಹಾಲಕ್ಷ್ಮಿ ಪೂಜೆ ಸಂಪೂರ್ಣ ಆಗುತ್ತೆ. ಇದು ಸರಳವಾದಂಥ ಪೂಜಾ ವಿಧಾನ. ಇದಿಷ್ಟು ಮಾಡಲೇಬೇಕು. ಬೆಳಗಿನ ಪೂಜೆಲೆ ಇದಿಷ್ಟು ನೀವು ಮಾಡ್ಕೊಂಡ್ರೆ ಮತ್ತೆ ಸಂಜೆ ಮಾಡುವಂಥದ್ದು ಏನೂ ಇರೋದಿಲ್ಲ. ಕೈಕಾಲು ಮುಖ ತೊಳ್ಕೊಂಡು ದೀಪ ಹಚ್ಚಿ ನೀವು ಕೂಡ ರೆಡಿಯಾಗಿ ಬಂದವ್ರಿಗೆ ನೀವು ಅರಿಶಿನ ಕುಂಕುಮ ಕೊಡೋದಕ್ಕೆ ರೆಡಿ ಮಾಡ್ಕೋಬಹುದು. ಮಂತ್ರ ಸಹಿತವಾಗಿ ಪೂಜೆ ಮಾಡೋ ವಿಧಾನವನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಟ್ಟಿದ್ದೀನಿ, ಪ್ರತಿಯೊಬ್ಬರಿಗೂ ಕೂಡ ಅನುಕೂಲ ಆಗಲಿ ಅಂತ. ಈ ವಿಡಿಯೋ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ವಿಡಿಯೋ ಸ್ವಲ್ಪ ಲೆಂತಿ ಆಗಿದೆ, ಆದರೂ ವಿಚಾರ ತಿಳ್ಕೋಬೇಕು ಅಂತ ಇದ್ರೆ ವಿಡಿಯೋನ ಪೂರ್ತಿಯಾಗಿ ನೀವು ನೋಡಲೇಬೇಕು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?